ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಗೊತ್ತಾಗಿರ್ತದೆ ಯಾವ ಪ್ರಾಜೆಕ್ಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತೇಳಿ, ಮತ್ತು ಏನು ತೋರ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿ. ಭಾಳ ಪ್ರಶಾಂತವಾದಂಥ ಜಾಗ. ಇಲ್ಲಿ ನಾಯಿ ಸಾಮ್ರಾಟ ಬಿಟ್ಟು ಬೇರೆ ಏನೂ ಇಲ್ಲ ಇಲ್ಲಿ. ಟೈಮು 12:46 ಆಗೈತಿ. ಈಗ ಯಾವ ಜಾಗಕ್ಕೆ ಹೋಗ್ತಾ ಇದ್ದೀನಪ್ಪ ಅಂತಂದ್ರೆ ನಮ್ಮೂರೇ ಗೊಬ್ಬರಗಡ್ಡೆ. ಈ ಎದ್ರ ಸಲ ಹೋಗ್ತಾ ಇದ್ದೀನಪ್ಪ ಅಂತಂದ್ರೆ, ಈ ಭಯ, ಭಯ ಅಂದರೆ ಏನು? ಭಯ ಎದ್ರ ಸಲ ಬರುತ್ತೆ? ಭಯ ಅಂತ ಎದಕ್ಕೆ ಸೃಷ್ಟಿ ಆಯಿತು? ಮಾನವನಲ್ಲಿ ಭಯ ಅನ್ನೋದು ಮೊದಲಿಂದ ಇತ್ತ, ಇರಲಿಲ್ವ? ಅದ್ರ ಬಗ್ಗೆ ಮಾತಾಡೋಕೆ ಅದೇ ಜಾಗಕ್ಕೆ ಹೋಗಿ ಮಾತಾಡೋಣ. ವೆಹಿಕಲ್ ಬೈಕ್ ತಗೊಂಡು ಗೀಸಿ ಹೋಗಕ್ಕಂತ ಮನೆ ಕಡೆ ಹೊಂಟಿದ್ದೀನಿ. ಬೈಕ್ ತಗೊಂಡು ಸೀದಾ ಸ್ಮಶಾನ ಗೊಬ್ಬರಗಡ್ಡೆಯಲ್ಲಿ ಭೇಟಿಯಾಗೋಣ. Okay, good luck. ಈಗ ಬಂದಿರೋಂಥದ್ದು ನಿಮ್ಗೆ ಗೊತ್ತಾಗ್ತದಾಗ ಗೊಬ್ಬರಗಡ್ಡೆ. ನನ್ನ ವೆಹಿಕಲ್ ಇದು ಪ್ಲೇಸ್. ಬನ್ನಿ, ಒಂದು ರೌಂಡ್ ವಾಕ್ ಮಾಡ್ಕೊತ ಮಾತಾಡೋಣ. ಇದು ಏನಪ್ಪ ಅಂತಂತಂದ್ರೆ ಭೂತ, ಪ್ರೇತ, ದೈವ, ಈ ಎರಡು ಆಪ್ಷನ್ ಅದ. ಈ ಜಾಗದಾಗ ನಿಂತ್ಕೊಂಡಾಗ ಭೂತ ಪ್ರೇತ ಅಂತ ಮಾತಾಡ್ತೀವಿ. ಓಕೆ, ಅದೇ ಒಂದು ದೇವಸ್ಥಾನದಲ್ಲಿ ನಿಂತಾಗ ದೈವ ಅಂತ ಮಾತಾಡ್ತೀವಿ. ಭೂತ ಪ್ರೇತ ಅನ್ನೋದು ಮನಸ್ಸಿನೊಳಗಿರ್ತದೆ, ಜಾಗದಾಗ ಇರಂಗಿಲ್ಲ. ನೀನು ಹೋಗಿ ಗುಡಿ ಮುಂದೆ ನಿಂತ್ಕೊಂಡ್ಗೇಸಿ ನೀನು ಏನು ಯೋಚನೆ ಮಾಡ್ತಿದ್ದೆ ಅದೇ ಥಾಟ್ ಇರ್ತದೆ ಹೊರತು ಅಲ್ಲಿ ದೈವ ಇರಂಗಿಲ್ಲ. ಈ ಜಾಗ ನಿಂತ್ಕೊಂಡು ದೈವದ ಬಗ್ಗೆ ನೀನು ಮಾತಾಡಿದಪ್ಪ ಅಂತಂದ್ರೆ ಇಲ್ಲಿ ದೈವದದೇ ಇರುತ್ತೆ ಹೊರತು ಇಲ್ಲಿ ಬೇರೆದೇನು ಇರಂಗಿಲ್ಲ. ಅಂದ್ರೆ ನಾನು ಹೇಳೋದಾಯ್ತಾ, ನಮ್ಮ ಮನಸ್ಸಿನೊಳಗಡೆ ಏನು ಸೃಷ್ಟಿ ಮಾಡ್ಕೊಂತೀವಿ ಅದೇ ನಮ್ಮ ಪ್ರಾಜೆಕ್ಟ್ ಆಗಿ ನಮ್ಮ ಕಣ್ಣು ಮುಂದೆ ಕಾಣ್ತದೆ ಹೊರತು ಎಲ್ಲಿ ಏನು ಕಾಣಂಗಿಲ್ಲ. ಹಂಗಂತ ಹೇಳಿ ಈ ಭೂತ ಪ್ರೇತ ಎಲ್ಲ ಇಲ್ಲ ಅಂತ ಅನ್ಕೋಗ್ಬೇಡಿ. ಮತ್ತೆ ಹಾಂ, ಅದವ ಅದವ, ಅದಕ್ಕೆ ನಾನು ಭೂತ ಪ್ರೇತ ಅಂತ ಅನ್ನಂಗಿಲ್ಲ. ನೆಗೆಟಿವ್ ಎನರ್ಜಿ ಮತ್ತು ಪಾಸಿಟಿವ್ ಎನರ್ಜಿ ಅಂತ ಹೇಳಿ ಅಂತೀನಿ ನಾನು. ಈ ನೆಗೆಟಿವ್ ಎನರ್ಜಿ ಅಂತಂದ್ರೆ ನಮ್ಮ ಕಣ್ಣಿಗೆ ಕಾಣಲಾರಂಥದ್ದು. ಈ ಪಾಸಿಟಿವ್ ಎನರ್ಜಿ ಅಂದ್ರೆ ನಮ್ಮ ಕಣ್ಣಿಗೆ ಕಾಣಂಥದ್ದು. ಕಣ್ಣಿಗೆ ಯಾವಾಗ ಕಾಣ್ತದ? ಸೂರ್ಯ ಉದಯ ಆದಾಗ ಆ ಮುಂದಿನ ವಸ್ತು ನಮ್ಮ ಕಣ್ಣಿಗೆ ಕಾಣ್ತದ, ಅದು ಪ್ರೆಸೆಂಟ್ ಈ ನೋಡಕ್ಕೆ ಕಾಣಕತೈತಿ. ಕಣ್ಣಿಗೆ ಕಾಣಲಾರಂಥದ್ದು ಕತ್ಲು. ಕತ್ಲಂದ್ರೆ ಕತ್ಲ ಬ್ಯಾಟ್ರಿ ಹಾಕಿ ನಾನು ವಸ್ತು ನೋಡ್ತಿದ್ನಲ್ಲ ಅಂತ, ಹಾಂ ಅಲ್ಲ, ಕತ್ತಲು ಅನ್ನೋದ್ರನ್ನೇ ನೋಡೋಕ್ಕಾಗ್ತದ? ಆಗಂಗಿಲ್ಲ. ಕತ್ಲಾಯ್ತಂದ್ರೆ ನಮ್ಮ ಕಣ್ಣು ಏನಿಗೂ ಕಾಣಂಗಿಲ್ಲ. ಆ ಮುಂದಿನ ವಸ್ತು ಅಲ್ಲ, ಆ ಕತ್ತಲದ ಒಳಗಡೆ ಇರೋಂಥದ್ದು ಏನೋ ಐತೆ ಅಂತ ಹೇಳಿ ನಮ್ಗೆ ಏನು ಕಾಣಂಗಿಲ್ಲ. ಅದು ನೆಗೆಟಿವ್ ಎನರ್ಜಿ ಆಯ್ತಾ? ಅದು ಸೃಷ್ಟಿ ಹೆಂಗೈತಪ್ಪ ಅಂತಂದ್ರೆ ನಾವು ಮನಸ್ಸಿನಾಗ ಏನು ಸೃಷ್ಟಿ ಮಾಡ್ಕೊಂತೀವಿ ಅದ್ರ ಬಗ್ಗೆ ಇರ್ತದ ಹೊರತು ನಾವು ಅವ್ರು ಅಂದ್ರಲ್ಲ ಬಿಟ್ರಲ್ಲ ಅಂತ ಹೇಳಿ ಅಲ್ಲಿ ಅದು ಇರಂಗಿಲ್ಲ. ಏನು ನಾವು ಫಸ್ಟ್ ಮನಸ್ಸಿನಾಗ ಅಂತ ತೆಗೆದಾಕ್ಬೇಕು. ತೆಗೆದಾಕಿದಪ್ಪ ಅಂತಂದ್ರೆ ಅಲ್ಲಿ ಏನು ಇರಂಗಿಲ್ಲ, ಅದೊಂದು ಜಾಗ ಅಷ್ಟೇ ಅದು. ಏನು ಪ್ರತಿಯೊಂದು ಹುಟ್ಟು ಸಾವು ಇದ್ದದ್ದೇ. ಹಂಗಿದ್ದ ಮೇಲೆ ಹುಟ್ಟೋದನ್ನ ಪವಿತ್ರ ಅನ್ಕೊಂಡ್ಗೆ ಸಾವುನ ದೆವ್ವ ಅಂದ್ಬಿಟ್ರೆ ಹೆಂಗ? ಊಟ ಕಾಲಕ್ಕೆ ಅದು ದೆವ್ವ ಹುಟ್ಟಿರ್ಬೋದಲ್ಲ.
ಹೌದಾ? ಅದು ಮಾನವನಂತ ಹೆಂಗೆ ಕನ್ಸೆಪ್ಟ್ ಮಾಡ್ತೀರಿ ನೀವು ಅದನ್ನು? ನೋಡಿದ್ರ ನೀವು ಅದು ಊಟ ಕಲಾಕ ಯಾವ ಆತ್ಮ ಬಂತು, ಅಲ್ಲಿ ಏನು ಬಂತು, ಏನು ಬಂತು? ಹಾಂ, ಅದು ಕಣ್ಣಿಗೆ ಕಾಣಿತು, ಅಲ್ಲಿ ಒಂದು ಮಗು ಕಣ್ಣಿಗೆ ಕಾಣಿತು, ಹಂಗಾಗಿ ಅದು ಮಾನವ ಅಂತಂದ್ರಿ. ಇಲ್ಲಿ ಕಣ್ಣಿಗೆ ಕಾಣಲಲ್ಲ, ಅದನ್ನು ಭೂತ ಅಂದ್ರಿ. ಅಷ್ಟೇ ವ್ಯತ್ಯಾಸ. ಇನ್ನು ಒಂದು ಈ ದೈವ, ನಾನು ಹೇಳ್ತೀನಿ ದೇವ್ರನ ಅಂತ ಸ್ಪೆಷಲ್ ಆಗಿ ಒಂದು ಕಡೆಗೆ ಅದನ ನಮ್ಮ ಕುಂತು ಆತಾನ, ಒಂದು ಏನೋ ರಾಜಭಾರ ಮಾಡ್ತಾರಲ್ಲ, ಆತ ರಾಜಭಾರ ಮಾಡ್ತಾನ. ಹಾಂ, ನಾನು ಒಪ್ಪಲ್ಲ ಅದನ್ನು. ದೇವ್ರನ್ನೋದು ನಮ್ಮ ಆತ್ಮ, ನಮ್ಮ ಮನಸ್ಸು ಏನೈತಲ್ಲ, ನಮ್ಮ ಮನಸ್ಸು ತಲೆ ಬೇರೆ, ಮತ್ತೆ ಮೈಂಡ್ ಬೇರೆ, ಅದು ಬೇರೆ. ಮನಸ್ಸು ಅಂತೇಳಿ ಒಳಗಡೆ ಒಂದು ಆತ್ಮ ಇರ್ತದೆ. ಒಂದು ಸಿಂಪಲ್ ಆಗಿ ಹೇಳ್ಬೇಕಪ್ಪ ಅಂತಂದ್ರೆ, ನಿಮ್ಗೆ ಕನಸು ಬೀಳ್ತಾವ, ನಿಮ್ಗೆ ಕನಸು ಬೀಳ್ತಾವ. ಆದ್ರೆ ಕಣ್ಣು ಮುಚ್ಕೊಂಡಿರ್ತೀರಿ, ಮಕ್ಕಂಡಿರ್ತೀರಿ, ಎಲ್ಲ ಮಾಡಿರ್ತೀರಿ, ಗಾಢವಾದ ನಿದ್ದೆದಾಗಿರ್ತೀರಿ, ಎಲ್ಲ ಅರಿವು ಇರಂಗಿಲ್ಲ, ಈ ಲೋಕದ ಅರಿವಿರ್ಲಾರ್ದಂಗೆ ಇರ್ತೀರಿ. ಇದ್ದಾಗ ಕಣ್ಣು ಮುಂದೆ ನಿನ್ನೆ ನಡೆದದ್ದು, ಇಲ್ಲ ಮೊನ್ನೆ ನಡೆದದ್ದು, ಇಲ್ಲ ಮುಂದೆ ನಡೆದಿರೋಂಥದ್ದು, ಅಥವಾ ಅದು ಯಾವಾಗ ಆಗಿ ಹೋಗಿರೋಂಥದ್ದು, ಅದೊಂದು ಒಂದು ದೃಶ್ಯ ಕಣ್ಣು ಮುಂದೆ ಬಂದಂಗೆ ಹೋಗಂಗೆ ಆಗುತ್ತೆ. ಅಂದ್ರೆ ಕಣ್ಣಾಗ ಟಿವಿ ಇಟ್ಕೊಂಡ್ರಾ? ಅದು ಹೆಂಗೆ ಬಂತು? ಅದೇನು ಬಂತಲ್ಲ, ಅದೇನು ಸೂಚನೆ ಕೊಡಿತಲ್ಲ, ಅದು ಮನಸ್ಸು, ಅದು ದೇವರು. ನೀವೇನು ದೈವ ಅಂತ ಅಂತೀರಲ್ಲ, ಅದು ದೇವರು. ಆ ದೇವ್ರನ್ನ ನಾವು ಹೆಚ್ಚಾಗಿ ನಾವು ಮನಸ್ಸಿಗೆ ಬಂದ ಟೈಮ್ದಾಗೆಲ್ಲ ನಾವು ನೋಡಬೇಕು, ಬಿಡ್ಬೇಕಂದ್ರೆ ಅದಕ್ಕೆ ಸಾಧನೆ ಅನ್ನೋದದ. ಪ್ರತಿ ಒಂದು ವಿಚಾರಕ್ಕೆ ಸಾಧನೆ ಅನ್ನೋದೊಂದು. ಆ ಮಾರ್ಗದಲ್ಲಿ ಹೋದಾಗ, ಆ ಸಾಧನೆ ಆದಾಗ ಆ ಬೆಳಕು ಅನ್ನೋದು ಕಾಣ್ಕೊಂತ ಹೋಗ್ತದೆ. ನೀನು ಆ ಬೆಳಕಿಗೆ ಏನು ಆಕಾರ ಕೊಡ್ತಿದ್ದಿ, ನೀನು ಯಾವ ದೈವನ ಪೂಜೆ ಮಾಡ್ತಿರ್ತಿದ್ದಿ, ದೈವ ಆಗಿರಲಿ, ಗುರು ಆಗಿರಲಿ, ಅಥವಾ ಯಾರೋ ಒಬ್ಬ ನಿನಗೆ ಇಷ್ಟವಾದಂಥ ಪ್ರಿಯವಾದಂಥ ಮನುಷ್ಯ ಆಗಿರಲಿ, ಪ್ರಾಣಿ ಆಗಿರಲಿ, ಅಲ್ಲಿ ಅದು ರೂಪ ಕಾಣ್ಕಂತದಲ್ಲಿ. ಆ ರೂಪ ಖಂಡಿತಪ್ಪ ಅಂತಂದ್ರೆ ನಿನಗೇನು ಕನಸಿನಾಗ ಬಂದ ಮುಂದೆ ನಡೆದ್ರಂಥದ್ದು, ಹಿಂದೆ ನಡೆದೋಗಿರೋಂಥದ್ದು, ಇಲ್ಲಪ್ಪ ಅಂತಂದ್ರೆ ಮುಂದೆ ನಡೆಯಂಥದ್ದು, ಏನೋ ಒಂದು ಸಣ್ಣ ಸೂಚನೆ ಕಣ್ಮುಂದೆ ಕನಸು ಬಂದು ಹೋದಂಗೆ ಆಗುತ್ತಲ್ಲ, ಅದು ನೀನು ಏನು ಅನ್ಕಂತೀನಿ ನೋಡು, ಅದು ನಿನ್ನ ಮುಂದೆ ಕಾಣಿಸಕತ್ತೈತಿ. ಇದು ಸಾಧನೆ. ಈ ಥರ ಸಾಧನೆ ಆಗ್ಬೇಕಾಗಿತ್ತು, ಬಿಡ್ಬೇಕಾಗಿತ್ತಪ್ಪ ಅಂತಂದ್ರೆ ಅದಕ್ಕೆಲ್ಲ ಮನಗಂಡ ಶ್ರಮ ಅನ್ನೋದು ಭಾಳ ಐತಿ, ಸ್ವಲ್ಪ ಅಲ್ಲ, ಮನಗಂಡ ಶ್ರಮ ಐತಿ. ಬನ್ನಿ, ಇದು ಮೇಲ್ಗಡೆ ಹತ್ತಿ ಮತ್ತೆ ಮಾತಾಡೋಣ. ಕ್ಯಾಮ್ರಾ ಒಂದೇ ಆಗ್ಬಿಡ್ತು. ಇಲ್ಲಿ ಈ ವಿಚಾರ ನೋಡಿ ಎಷ್ಟು ಪ್ರಶಾಂತವಾಗಿ ಕಾಣ್ತೈತಿ. ಇದು ಪ್ರಶಾಂತ ಅನ್ಕೊಂಡ್ಬಿಟ್ರೆ ಪ್ರಶಾಂತ, ಏ ಇಲ್ಲಿ ಏನೋ ಐತಿ ಅಂತೇಳಿ ನೀವೇನು ಮನಸ್ಸಿನಾಗ ಮೂಡ್ಸ್ಕೊಂಡ್ಬಿಡ್ತೀರಿ ನೋಡು, ಅಲ್ಲಿ ಏನೋ ಒಂದು ಐತಿ. ಏನೈತಿ ಅದು? ನೆಗೆಟಿವ್ ಎನರ್ಜಿ ಐತೆ ಅಲ್ಲಿ. ಅವಾಗ ಅದು ನೆಗೆಟಿವ್ ಎನರ್ಜಿ ಕಾಣ್ತದೆ, ಹೌದಾ? ಒಂದು ಸೆಕೆಂಡ್, ಇಲ್ಲಿ ನಾನೇ ಕಾಣ್ತಾ ಇಲ್ಲ ಮುಖ, ಹಂಗಾಗೈತಿ. ಅಲ್ಲಿ ಲೈಟ್ ಆಫ್ ಆಯ್ತು. ಹಾಂ, ಒಂದು ಲೆಕ್ಕ ಹೇಳ್ಬೇಕಪ್ಪ ಅಂತಂದ್ರೆ, ನಾನು ಈ ಊರಿಗೆ ಬಂದಾಗ ಫ್ರೆಂಡ್ ಸರ್ಕಲ್ಲು ಇರಲಿಲ್ಲ. ಯಾಕಪ್ಪ ಅಂತ ನಾನು ಈ ಊರಿಗೆ ಫಸ್ಟ್ ಬಂದಿದ್ದೆ. ಬಂದ ಟೈಮ್ ಫ್ರೆಂಡ್ ಸರ್ಕಲ್ ಅನ್ನೋದಿರಲಿಲ್ಲ. ಅದ್ರಾಗ ನನ್ನ ಅಭ್ಯಾಸ ಏನಿತ್ತಪ್ಪ ಅಂತಂದ್ರೆ, ಒಂಟಿ ಒಂಟಿಯಾಗಿ ಓಡಾಡೋಂಥದ್ದು ಬಹಳ ಅಭ್ಯಾಸ ಇತ್ತು ಅವಾಗ. ಹಂಗಾಗಿ ಅವಾಗ ನನಗೆ ಫೇವ್ರೇಟ್ ಆಗಿರೋಂಥ ಜಾಗ ಇದು. ನಾನು ಮನ್ಸು ಬರಲಿಲ್ಲಪ್ಪ ಅಂತಂದ್ರೆ, ಏನೋ ಒಂದು ಯೋಚನೆ ಮಾಡಕತ್ತಿದ್ನಪ್ಪ ಅಂತಂದ್ರೆ, ಇಲ್ಲಿ ಏನೋ ಒಂದು ಥಿಂಕಿಂಗ್ ಮಾಡಕತ್ತಿದ್ನಪ್ಪ ಅಂತಂದ್ರೆ, ಇಲ್ಲಿ ಬರವ ಬಂದ ಇದ್ರ ಮೇಲ್ಗಡೆ ಮನಸ್ಸು ಬಂದಷ್ಟು ಕುಂತ್ಕೊಂಡು ಎಂಜಾಯ್.
ಎಂಜಾಯ್ ಮಾಡಿ ಮುಂದಕ್ಕೆ ಹೋಗ್ಬಿಡವ. ಈ ಕತ್ಲದಾಗ ಏನು ಕಾಣಂಗಿಲ್ಲ ನನ್ನ ಬಿಟ್ರೆ. ಈ ಇನ್ನೊಂದು ಈ ಹುಡುಗರಿಗೆ ಹೇಳೋಂಥದ್ದು ಏನಾರ ಐತಪ್ಪ ಅಂತಂತಂದ್ರೆ, ನಾನು ನೋಡೀನಿ, ಭಾಳ ಮಂದಿ ಕೇಳಿದ್ದೀನಿ, ಭಾಳ ವಿಚಿತ್ರವಾಗಿ ಹೇಳ್ತಾವೆ. ದೆವ್ವ ಅಂದ ತಕ್ಷಣ ಏ ಭಾಳ ಅಂಜ್ಕೊಂಡ್ಬಿಡ್ತಾವ, ಏ ಅಲ್ಲಿಗೆ ಹೋಗ್ಬಾರ್ದು, ಅಲ್ಲಿಗೆ ಹೋದ್ರೆ ಅಂಜಿಕೆ ಬರುತ್ತಾ, ಅಲ್ಲಿ ಹಂಗೈತಿ ಹಿಂಗೈತಿ ಅಂತ ತಾವೇ ಹೇಳಕತ್ಬಿಡ್ತಾವ. ಅವ್ರಿಗೆ ಹೇಳ್ಬೇಕು, ಭಯ ಆಗುತ್ತಾ ಏನು ನೋಡಿ, ನಮ್ಮನ್ನು ನಾವು ನೋಡ್ಕೊಂಡು, ನಮ್ಮನ್ನು ನಾವು ಅಂತಂತಂದ್ರೆ ಈ ಪ್ರಾಣಿ ಪಕ್ಷಿ, ನಾವು ಈಗ ಒಂದು ಗಿಡದಲ್ಲಿ ಕತ್ತಲ್ದಾಗ ಎಲ್ಲೇನ ನಿಂತ್ಕೊಂಡಿವಪ್ಪ ಅಂತಂತಂದ್ರೆ, ಅಥವಾ ಇಲ್ಲೇ ಒಂದು ಕತ್ತಲಲ್ಲಿ ಹೊಂಟಿದ್ವಿ ಅಂತಂತಂದ್ರೆ ಅಲ್ಲಿ ಹಲವಾರು ಆಕಾರಗಳು ಕಾಣ್ತವೆ. ಯಾಕಂದ್ರೆ ಕತ್ತಲ್ದಾಗ ಅದು ನೆರಳಿಗೆ ಒಂದು ಯಾವುದೋ ಒಂದು ಬೆಳಕು ಬಿತ್ತಪ್ಪ ಅಂತಂದ್ರೆ ಏನಾಯ್ತಪ್ಪ ಅಂತಂದ್ರೆ ಅದು ರಿಯಾಕ್ಟ್ ಬ್ಯಾರೆನೇ ಕಾಣಕ್ಕೆ ಬಿಡ್ತದೆ. ಆ ಟೈಮಲ್ಲಿ ಅದು ನೋಡಿದ ತಕ್ಷಣ ಅನ್ಕೊಂಡ್ಬಿಡ್ತಾವೆ. ಯಾಕಪ್ಪ ಅದು ಮನುಷ್ಯ ಕಣ ಕಾಣ್ತೈತಿ, ಅದು ಕೈ ಟಾಡಲ ಮಾಡೈತಿ, ಅದು ಒಂಥರ ಐತಿ ಅನ್ನೋದು ಅನ್ನಕತ್ತಿ ಬಿಡ್ತಾವೆ ಹುಡುಗರು. ನೀವು ಒಂದು ತಿಳ್ಕೊಂಬಿಡ್ರಿ, ಅಲ್ಲಿ ಏನೈತಿ ಅನ್ನೋದು ನಿಮ್ಮ ಏನೋ ಐತಿ ಅನಿಸ್ತಪ್ಪ ಅಂತಂದ್ರೆ ಒಳ್ಳೆ ತಿರುಗಿ ನೋಡಿಬಿಡ್ಬೇಕು ಅದು ಏನೈತಿ, ಅದು ಏನೈತಿ ಅಂತ ನೋಡಿಬಿಟ್ರಪ್ಪ ಅಂತಂದ್ರೆ ಅಲ್ಲಿ ಏನು ಇರಂಗಿಲ್ಲ, ಅಲ್ಲಿ ಏನು ಇರ್ತದೆ ಅದು ಆಟ ನಿಮ್ಗೆ ಕಣ್ಣಿಗೆ ಕಾಣಂಥದ್ದು, ಅದು ಬಿಟ್ಟು ಬೇರೆ ಏನು ಕಾಣಂಗಿಲ್ಲ. ಯಾಕಂದ್ರೆ ಇರ್ಲಾರಂತ ಸೃಷ್ಟಿ ಆಗಕ್ಕೆ ಇದೇನು ಸೃಷ್ಟಿ ಮಾಡಿದಾರಲ್ಲ ದೇವಲೋಕ, ಆ ಥರ ಮಾಯ ಆಗ್ತದ್ರಿ, ಈ ಥರ ಮಾಯ ಆಗ್ತದೆ. ಹಾಂ, ಇದು ಭೂಲೋಕ, ಇಲ್ಲಿ ಯಾವುದು ಮಾಯ ಪಾಯ ಆಗಂತ ಪ್ಲೇಸಸ್ ಜಾಗನೇ ಇಲ್ಲ ಇಲ್ಲಿ. ಇನ್ನೂ ಒಂದು ವಿಜ್ಞಾನಿಗಳು ಕಂಡುಹಿಡಿತಿರ್ತಾರಂತವ್ರು, ಮೊದಲು ಕಂಡುಹಿಡಿದ್ರಂಥವ್ರು. ಅದ್ರ ಬಗ್ಗೆ ಭಾಳ ಥಿಯರಿನೂ ಅದಾವ. ಭಾಳ ಭಾಳ ಈ ಇದನ್ನ ಯಾಕೋ ಒಂದ್ಸಲ ಇಟ್ಬಿಡೋಣ ಅನಿಸ್ತದೆ. ಒಂದು ಸ್ಕೂಲ್ ಬಗ್ಗೆ ನಾನು ಮಾತಾಡ್ಬೇಕು. ಏನಪ್ಪ ಅಂತಂತಂದ್ರೆ ಇಲ್ಲಿ ಮೇನ್ ಬೇಕಾಗಿರೋಂಥದ್ದು ಸ್ಕೂಲ್ ಅಂದರೆ ಏನು? ವಿದ್ಯೆ ಕಲಿಯುವಂಥದ್ದು. ವಿದ್ಯೆ ಅಂದ್ರೆ ಮೊದಲು ಮೊದಲು ಪಾಠ ಬೇಕಾಗಿರೋಂಥದ್ದು ಏನು? ಓದಾಕ ಬರೆಯೋಕೆ ಬರ್ಬೇಕು, ಅದು ಯಾವ ಭಾಷೆನೇ ಆಗಿರಲಿ. ಇಲ್ಲಿ ನಮಗೆ ಮೇನ್ ಇಂಪಾರ್ಟೆಂಟು ಇರೋಂಥ ಮೂರು ಭಾಷೆ, ಒಂದು ಕನ್ನಡ, ಒಂದು ಇಂಗ್ಲೀಷ್, ಒಂದು ಹಿಂದಿ. ಈ ಮೂರು ಭಾಷೆ ಓದಾಕ ಬರೆಯೋಕೆ ಬರ್ಬೇಕು. ಇಲ್ಲಿ ಒಂದರಿಂದ ಹಿಡ್ಕೊಂಡು 10ರ ತನಕ ಹೋದ್ರೂ ಒಬ್ಬರಿಗೆ ಕನ್ನಡ ಕರೆಕ್ಟಾಗಿ ಓದಕ್ಕೆ ಬರ್ತಿರಂಗಿಲ್ಲ, ಕೆಲವೊಬ್ರಿಗೆ ಇಂಗ್ಲೀಷ್ ಕರೆಕ್ಟಾಗಿ ಓದಕ್ಕೆ ಬರ್ತಿರಂಗಿಲ್ಲ, ಕೆಲವೊಬ್ಬರಿಗೆ ಹಿಂದಿ ಬರಂಗಿಲ್ಲ, ಬರೆಯೋಕೆ ಬರಂಗಿಲ್ಲ. ಹಾಂ, ಓದಕ್ಕೆ ಬರೋರಿಗೆ ಓಕೆ ಪರವಾಗಿಲ್ಲ, ಅವರಿಗೆಲ್ಲ ಪಾಠ ಹೇಳ್ಬೋದು. ಈ ಓದಕ್ಕೆ ಬರ್ಲಾರವ್ರಿಗೆ ಅವ್ರು ಸಾಲಿಗೆ ಹೋಗ್ತಿರೋದು ಇದ್ರ ಸಲುವಾಗಿ ನಾಲ್ಕು ಅಕ್ಷರ ಕಲಿಯೋ ಸಲುವಾಗಿ, ಹೌದಾ? ಅಂದ್ರೆ ಅಲ್ಲಿ ಶಾಲೆಗೆ ಮೇನ್ ಪಾಯಿಂಟ್ ಹೇಳ್ಕೊಡ್ಬೇಕಾಗಿರೋಂಥದ್ದು ಇವು ಮೂರು ಕಲಿಸ್ಬೇಕು, ಕಂಪಲ್ಸರಿ. ಇವು ಮೂರು ಕಲಿಸ್ಬೇಕು. ಮೂರು ಯಾರಿಗೆ ಓದಕ್ಕೆ ಬರ್ತೈತೋ ಮತ್ತು ಬರೆಯೋಕೆ ಬರ್ತೈತೋ ಅವ್ರನ್ನ ಬಿಟ್ಟು ಯಾರಿಗೆ ಬರಂಗಿಲ್ಲ ಅವ್ರಿಗೆ ಸಬ್ಜೆಕ್ಟ್ ಹೇಳಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಓದಕ್ಕೆ ಬರೆಯೋಕೆ ಆಟೆ ಬರೋದು ಕಲ್ಸು ಫಸ್ಟ್, ಅದು ಬಿಟ್ಟು ಬೇರೆ ಯಾವ್ದು ಕಲ್ಸಕ್ಕೆ ಹೋಗಬಾರ್ದು. ಓದಕ್ಕೆ ಬರೀಬೇಕು, ಬರೆಯೋಕೆ ಬರ್ಬೇಕು, ಅವು ಬಿಟ್ಟು ಬೇರೆ ಯಾವುದು ಬೇಡ. ಸಬ್ಜೆಕ್ಟ್ ತಾಂಗೇಸಿ ಏನು ಮಾಡ್ತೀರಿ? ಅವ್ರಿಗೆ ಓದಕ್ಕೆ ಬರಲಿಲ್ಲ, ಬರೆಯೋಕ್ಕೂ ಬರಲಿಲ್ಲಪ್ಪ ಅಂತಂದ್ರೆ ಸಬ್ಜೆಕ್ಟ್ ತಾಂಗೇಸಿ ಏನು ಮಾಡ್ತೀರಿ? ಪಾಠ ಅದನ್ನ ಕೇಳಿಸ್ಕೊಂಡು ಗೇಸಿ ಅದಕ್ಕೆ ಆನ್ಸರ್ಗಳು ಬರ್ಕಂತ, ಅದಕ್ಕೆ ಕ್ವಶನಿಗೆ ಆನ್ಸರ್ ಹುಡುಕಿ ಹಾಕ್ಯಂತ ಕುಂತ್ರ ಏನು ಮಾಡ್ತಾನೆ? ಅವ್ನಿಗೆ ಗೊತ್ತಾಗಂಗಿಲ್ಲ, ಸುಮ್ಮನೆ ಕುಂದಿರ್ತಾನೆ. ಏನೋ ಒಂದು ನಾಲ್ಕು ಮಾತು ಬೈತೀರಿ, ಇಲ್ಲ ಹೊಡೆದ್ರೆ ಹೊಡಿತೀರಿ, ಆಯ್ತು ಅಂತೇಳಿ ಸುಮ್ಮನೆ ಬಿಡ್ತಾನೆ. ಅಲ್ಲಿಗೆ ಸೈಲೆಂಟ್ ಆಗಿ ಬರ್ತದೆ, ಅವ್ನ ಜೀವನನೇ ಯಾಕೆ ಹೋಯ್ತು. ಅದ್ರಾಗ ಈಗ LKG UKG ಅಂತ ಬೇರೆ ಮಾಡಿದ. ಈ LKG UKG ಬೇಕಾ? ಹಾಂ, ಆದ್ರೆ ಒಂದನೇ ಕ್ಲಾಸಲ್ಲಿಂದ 10ನೇ ಕ್ಲಾಸ್ ತನಕ ಏನು ಕಲ್ಸೋದಿಲ್ಲ ಅವನು. ಎದಕ್ಕೆ ಬೇಕು LKG UKG? ಹ್ಞೂ, ಪುಡಾರತಾವಂತ ಯಾಕೆ ಐಡಿಯಾ ಕಲಕ್ಕೆ ಗೊತ್ತಾಗಲಿಲ್ಲ? ಹ್ಞೂ, LKG UKG ಮಕ್ಕಳನ್ನ ಸಾಕ್ಬೇಕಂತ ಏನು ಜೈಲಿಗೆ ಹಾಕ್ಬಾರ್ದು ಅನ್ನಂಗಿಲ್ಲ. ನೀವು LKG UKG ನಮ್ಗೆ ಇಲ್ಲಿ ಮನ್ಯಾಗ ನಾವು ಕೆಲಸ ಮಾಡ್ತಿರ್ತೀವಿ, ಅವು ಅಡ್ಡ ಬರ್ತಾವ, ಅವು ಮಾಡ್ತಾವ, ಹಂಗೆ ಗಲಾಟೆ ಮಾಡ್ತಾವ, ಹಿಂಗೆ ಗಲಾಟೆ ಮಾಡ್ತಾವ. ಅಲ್ಲಿ ಹೋದಾಗ ಒಂದು ಎಲ್ಲೋ 1 ಲಕ್ಷ ಆಗಲಿ, 1.5 ಲಕ್ಷ ಆಗಲಿ, 50-60 ಸಾವಿರ ಆಗಲಿ ಕೊಟ್ಟು ಗೇಸಿ ಅಲ್ಲಿ ಕಾಯಕಂತ ಕುಂದ್ರಕನಾಗಲಿ ಕೊಟ್ಟು ಗೇಸಿ ಬರ್ತವೆ. ಅದು ನೀವೇನು ಮಾಡ್ತೀರಿ? ಇದು ಮಕ್ಕಳನ್ನ ಪ್ರೀತಿಸೋರ ನೀವು? ಒಂದು ಹುಟ್ಟಿದಾಗ್ಲಿಂದ ತಿಳ್ಕೊಂಡು 6 ವರ್ಷ ತನ ಆ ಹುಡುಗರು ಆಟನೇ ಆಡ್ತಾ ಇರ್ಬೇಕು. ಆಟ ಬಿಟ್ಟು ಬೇರೆ ಏನು ಆಡ್ಬಾರ್ದು. ಅವಾಗ ಅವ್ರು ಜನರಲ್ ನಾಲೆಜ್ ಬೆಳೀತದ. 6 ವರ್ಷಕ್ಕೆ ಹಚ್ಬೇಕಂತ ನಿಯಮ ಅದನ್ನು. ಇನ್ನೊಂದು ವರ್ಷ ಮುಂದಕ್ಕೆ ಹೋಗಲಿ, 7 ವರ್ಷಕ್ಕೆ ಹಚ್ಚು, 1ನೇ ಕ್ಲಾಸ್ ನಡೀತದೆ. LKG UKG ಹೋಗೋದು ಇಂಪಾರ್ಟೆಂಟ್ ಇಲ್ಲ. ಹುಡುಗರು ದಷ್ಟಪುಷ್ಟವಾಗಿ ಬೆಳಿಬೇಕು, ಹುಡುಗರು ಆಟ ಆಡಬೇಕು. ಆ ಆಟ ಆಡೋದ್ರಿಂದ ಪಾಸಿಟಿವ್ ಎನರ್ಜಿ ಅನ್ನೋದು ಸೃಷ್ಟಿ ಆಗ್ತದೆ. ತಂದೆ ತಾಯಿ ಜೊತೆಗೆ ಬೆಳೆದವಪ್ಪ ಅಂತಂದ್ರೆ ಹುಡುಗರು ಒಂದು ಬಾಂಧವ್ಯ ಅನ್ನೋದು ಬೆಳೀತದೆ. ಈ ಹೊರಗಡೆ ಹಾಕಿದಂಗೆ ಬಿಡ್ತದೆ, ಎಲ್ಲೋ ಹೋಗಿ ಜೈಲಿಗೆ ಹಾಕಿದಂಗೆ ಬಿಡ್ತದೆ. ಜೈಲಿಂದ ಯಾವಾಗ ಹೊರಗಡೆ ಬರ್ಬೇಕು? ಆ ಹೊರಗಡೆ ಬಂದ ತಕ್ಷಣನೇ 1ನೇ ಕ್ಲಾಸ್ 2ನೇ ಕ್ಲಾಸ್ ಅಂತ ಹಚ್ಚಿಬಿಡ್ತೀರಿ. 1ನೇ ಕ್ಲಾಸ್ 2ನೇ ಕ್ಲಾಸ್ ಅಂತ ಹಚ್ಚಿದ ತಕ್ಷಣನೇ ಅವು ಓದಕತ್ಯಾವು, ಬುಡಕತ್ಯಾವು, ಏನು ಮಾಡ್ತಾವೆ ಏನು ಬಿಡ್ತಾವೆ, ಅದಕ್ಕೆ ಸುಮ್ಮನೆ ಟೈಮ್ ಪಾಸ್ ಮಾಡಿದವು. ಕರೆಕ್ಟ್ 1ನೇ ಕ್ಲಾಸ್ ಅಂತ ಓದ್ರಿ. ಕರೆಕ್ಟ್ 1ನೇ ಕ್ಲಾಸ್ ಅಂತ ಓದಕತ್ತಪ್ಪ ಅಂದ್ರೆ 10ನೇ ಕ್ಲಾಸ್ ತಾನೆ ಅವ್ರಿಗೆ ಓದಕ್ಕೆ ಬರೆಯೋಕೆ ಬರ್ಬೇಕು ತಾನೆ. ಸಬ್ಜೆಕ್ಟ್ ಹೇಳಕ್ಕೆ ಹೋಗ್ಬಾರ್ದು ಒಂದೇ ಮಾತು, ಸಬ್ಜೆಕ್ಟ್ ಹೇಳಕ್ಕೆ ಹೋಗ್ಬಾರ್ದು ಒಂದು ಮಾತು. ಬರೀ 3 ಏನು ಭಾಷೆ ಅದಾವಲ್ಲ, 3 ಭಾಷೆಗಳನ್ನ ಬರೆಯೋಕೆ ಓದಕ್ಕೆ ಕಲಿಸ್ರಿ. ಕಲ್ತ್ರಪ್ಪ ನೀವು ಸಬ್ಜೆಕ್ಟ್ ಹೇಳೋದು ಬೇಕಾಗಿಲ್ಲ, ಅವರೇ ಜಗತ್ತು ಆಳ್ತಾರೆ. ಏನು ಈಗ ಇಲ್ಲಿಂದ ಬಿಟ್ಟಿಗೆ ಇನ್ನೊಂದು ತಲೆಗೆ ಹೋಗ್ಬೇಕಾಯ್ತಂದ್ರೆ ಅಲ್ಲಿರೋಂಥ ಭಾಷೆನ ಅರ್ಥ ಮಾಡ್ಕೊಟ್ಟು, ಅಲ್ಲಿರೋ ಭಾಷೆನ ಬರೆಯೋಟು ತಿಳ್ಕೊಟ್ಟು ಇವ್ನಿಗೆ ಜ್ಞಾನ ಇರಬೇಕು. ಇವನಿಗೆ ಓದಕ್ಕೂ ಬರಂಗಿಲ್ಲ ಬರೆಯೋಕ್ಕೂ ಬರಂಗಿಲ್ಲ ಅಂತ ಅಂದಮೇಲೆ ಅಲ್ಲಿ ಹೋಗಿ ಏನು ಮಾಡ್ತಾನೆ, ಇಲ್ಲೇ ರಿಜೆಕ್ಟ್ ಆಗಿಬಿಡ್ತಾನೆ. ಏ ನನಗೆ ಬರೋದಿಲ್ಲ, ನಾನು ಹೋಗಿ ಏನು ಮಾಡಲ್ಲ ಅಂತ. ಹೌದಾ? ಇಲ್ಲಿ ಕಲಿಬೇಕಾಗಿರೋದು ಫಸ್ಟು ಓದೋದು ಕಲಿಬೇಕು, ಬರೆಯೋದು ಕಲಿಬೇಕು. ಬುಕ್ದಾಗಿರೋದಕ್ಕೆ ಕ್ವಶನ್ ಹುಡುಕಾಡೋದಲ್ಲ, ಕ್ವಶನಿಗೆ ಆನ್ಸರ್ ಹುಡುಕಾಡೋದಲ್ಲ. ಅವನಿಗೆ ಕರೆಕ್ಟಾಗಿ ಓದಕ್ಕೆ ಬರ್ತದಪ್ಪ ಅಂತಂದ್ರೆ ಅವನಿಗೆ ಪಾಠ ಹೇಳ್ಕೊಡು. ಯಾಕಂದ್ರೆ ಅಲ್ಲಿಂದ ಒಂದು ಸ್ಟಾರ್ಟ್, ಅಲ್ಲಿಂದ ಏನು ಜನರಲ್ ನಾಲೆಜ್ ತಿಳ್ಕೊಬೇಕು, ಏನು ಪಠ್ಯಪುಸ್ತಕಗಳು ಏನದಾವಲ್ಲ ಆ ನಾಲೆಜ್ ತಿಳ್ಕೊಬೇಕು. ದೇಶ ನಮ್ಮ ದೇಶ ನಮ್ಮದು ಎಲ್ಲೋಟ ಅಂತ ಹೇಳಿ ಏನೋ ಸಂಸ್ಕೃತ ಐತಲ್ಲ ಅದೆಲ್ಲ ತಿಳ್ಕೊಲಿ, ನಡೆದಿರೋಂಥ ಘಟನೆಗಳೆಲ್ಲ ತಿಳ್ಕೊಲಿ. ಇವೆಲ್ಲ ತಿಳ್ಕೊಬೇಕಾಗಿತ್ತಪ್ಪ ಅಂತಂದ್ರೆ ಅವ್ನಿಗೆ ಓದಕ್ಕೆ ಬರೆಯೋಕೆ ಬರ್ತಿರ್ಬೇಕು. ನೀವು ಉದ್ದಕ್ಕೆ ವಾರ್ತೆ ಓದಿದಂಗೆ ಓದಿಬಿಟ್ರಪ್ಪ ಅಂತಂದ್ರೆ ಅವ್ರು ಕೈ ಕಟ್ಕೊಂಡು ನೋಡ್ತಾರೆ ಅಷ್ಟೇ. ನೀವು ಅಲ್ಲಿ ಹೇಳ್ತಿದ್ರಿ ಅಂತಂದ್ರೆ ಇಲ್ಲಿ ಬುಕ್ದಾಗ ಅದು ಪದ ಓದ್ತಾರೆ, ಏ ಹೌದೌದು ಇಲ್ಲಿ ಬಂತು, ಇದು ಇಲ್ಲಿ ಬಂತು, ಇದು ಇಲ್ಲಿ ಬಂತು, ಇದು ಇಲ್ಲಿ ಬಂತು. ನಾಳೆ ನೀವು ಕ್ವಶನ್ ಕೇಳಿದ್ರು ಅವ್ನಿಗೆ ಟಕ್ ಅಂತ ಮೈಂಡಲ್ಲಿ ಹೋಗ್ಬಿಡ್ತದೆ. ಅವ್ನಿಗೆ ಓದಕ್ಕೆ ಬರಲ್ಲ ಬರೆಯೋಕೆ ಬರಲ್ಲ ಅಂತಂದ್ರೆ ಎಲ್ಲಿಂದ ಹೋಗ್ತದ? ಅದಕ್ಕೆ ನಾನು ಹೇಳ್ತಿರೋದು, ಸ್ಕೂಲಲ್ಲಿ ಯಾರಿಗೆ ಓದಕ್ಕೆ ಬರೆಯೋಕೆ ಬರಂಗಿಲ್ಲ ಅವ್ರನ್ನ ಪಾಠನೇ ಹೇಳಕ್ಕೆ ಹೋಗ್ಬಾರ್ದು ಅವ್ರಿಗೆ. ಏನು ಅವ್ರು 10ನೇ ಕ್ಲಾಸನಾಗಿರಲಿ, 1ನೇ ಕ್ಲಾಸನಾಗಿರಲಿ, ಏಟೇ ಆಗಿರಲಿ, ಅವ್ರಿಗೆ ಎಷ್ಟೆಷ್ಟು ಕಲಿಸ್ಬೇಕು ಆಟ ಕಲಿಸ್ಯಾಂತಾನೆ. ಅವ್ರು 10ನೇ ಕ್ಲಾಸ್ ತನಕ ಅವ್ನು ಓದಕ್ಕೆ ಬರೆಯೋದು ಬಿಟ್ಟು ಬೇರೆ ಏನು ಮಾಡದೆ ಬೇಡ. ಅವ್ನು ಅವ್ನಿಗೆ ಓದಕ್ಕೆ ಬರೆಯಕ್ಕೆ ಬರಲ್ಲ ಅಂದ್ರೆ 10ನೇ ಕ್ಲಾಸ್ ಪಾಸ್ ಆಗಿ ಏನು ಮಾಡ್ತಾನೆ ಹೇಳು? ಮುಂದಕ್ಕೆ ಹೋಗಿ ಏನು ಮಾಡೋದೇನವು ನಮ್ಮಂಗೆ ಕುಂದ್ರತಾನೆ. ನಿಜ ಹೇಳ್ಬೇಕಂತಂದ್ರೆ ನಮಗೂ 8ನೇ ಕ್ಲಾಸ್ ನನಗೇನು ಓದಕ್ಕೆ ಬರೆಯೋಕೆ ಬರ್ತಿದ್ದಿಲ್ಲ. ಯಾವಾಗ 8 3 9ನೇ ಕ್ಲಾಸಿಗೆ ನಾನು ಹಾಸ್ಟ್ಲಾಗಿದ್ದೆ. ಹಾಸ್ಟ್ಲಿಂದ ಇದು ಯಾವುದು ಒಂದು ಜೈಲ್ನಾಗ ಹಾಕಿದಂಗೆ ಆಗ್ಬಿಟ್ಟದ. ಅವ್ರು ನೋಡಿ ನಮ್ಗೆ ಅರ್ಥ ಆಗಂಗಿಲ್ಲ ಏನಿಲ್ಲ, ಏನು ಮಾಡ್ಬೇಕು, ಸಾಲಿಗೆ ಹೋಗೋದೇ ಬೇಡ ಕನ್ನಡಕ್ಕೆ ಸರಿ ಮಾಡಿ ಸುಮ್ಮನೆ ನನ್ನ ಮನಸ್ಸಿಗೆ ಬಂದದ್ದು ನಾನು ನೋಡ್ಕೊಂಡು ಕುಂದಿರ್ತಿದ್ದೆ. ಯಾವ ಗೊಂಬೆಗಳಾಗಲಿ ಏನಾಗಲಿ ಪ್ರತಿಯೊಂದು ನೋಡ್ಕೊಂಡು ಕುಂತ್ಕೊತಿದ್ದೆ. ಆಮೇಲೆ ಅಲ್ಲಿ ತಾನೇ ಏನು ಕಲ್ತದ್ನಲ್ಲ ಆ, ಈ ಕ ಕಿ ಕಿಗಳು ಅಂತೇಳಿ. ಅವಾಗ ಆ ಗೊಂಬೆಗಳು ನೋಡಿ ಅಲ್ಲಿ ತಳಗಿರೋಂಥ ಹೆಸರುಗಳನ್ನು ಓದ್ಕೊಂತ ಓದ್ಕೊಂತ ಅದು ನನಗೆ ಇಂಟ್ರೆಸ್ಟ್ ಬಂತು. ಹಂಗಾಗಿ ಸ್ವಲ್ಪ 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 ಓದ್ಕೊಂತ ಬಂದೆ. ನನಗೆ ಇನ್ನೂವರೆಗೆ ಇಂಗ್ಲೀಷ್ ಕರೆಕ್ಟಾಗಿ ಬರಂಗಿಲ್ಲ. ಇದು ಯಾರು ತಪ್ಪು? ಮಾಸ್ತರ್ನ ತಪ್ಪು. ಯಾಕಪ್ಪ ಅಂತಂದ್ರೆ ನಾನು ಸ್ಕೂಲಿಗೆ ಬಂದಿದ್ದೀನಿ, ಅವ್ರು ನನಗೆ ಗುರುಸ್ಬೇಕಾಗಿತ್ತು. ಯಾಕಪ್ಪ ಅಂತಂದ್ರೆ ನಾನು ಕ್ವಶನ್ ಕೇಳಕ್ಕೆ ನನ್ನ ತಕ ಕ್ವಶನ್ ಇದ್ರ ತಾನೇ ಕೇಳಕ್ಕೆ. ನನ್ನ ಕ್ವಶನೇ ಇಲ್ಲ, ಅದು ಏನನ್ನೋದ ಗೊತ್ತಿಲ್ಲ ನನಗೆ. ನೀನೇ ಕ್ವಶನ್, ನೀನೇ ಆನ್ಸರ್ ಕೊಡ್ಬೇಕಾಗಿರೋದು. ಹಂಗಾಗಿ ಈ ಹುಡುಗರಿಗೆಲ್ಲ ದಯವಿಟ್ಟು ಫಸ್ಟ್ ಓದೋದಷ್ಟೇ ಕಲಿಸ್ಬಿಡ್ರಿ. ಯಾವ ಪಾಠನೇ ಬೇಡ. ಅವು 10ನೇ ಕ್ಲಾಸ್ ತನಕ ಆದ್ರೂ ಪಾಠ ಅನ್ನೋದೇ ಬೇಡ. ಕರೆಕ್ಟಾಗಿ ಹಿಂದಿ, ಇಂಗ್ಲೀಷು, ಕನ್ನಡ ಇವು ಮೂರು ಭಾಷೆ ಕರೆಕ್ಟಾಗಿ ಓದಕ್ಕೆ ಬರೀಲಿ, ಬರೆಯೋಕೆ ಬರಲಿ. ಬಂತಪ್ಪ ಅಂತಂದ್ರೆ ನೀವು ಮಾಸ್ತರ್ ಆದದಕ್ಕೂ ಸಾರ್ಥಕ. ಬರಲಿಲ್ಲಪ್ಪ ಅದು ವ್ಯರ್ಥ, ಅದು ಸುಮ್ಮನೆ ಪೇಮೆಂಟ್ ತಗೊಂಡು ಮನೆಗೆ ಹೋದಷ್ಟು ಕೆಲಸ. ಅದು ಬಿಟ್ಟರೆ ಬೇರೆ ನಮ್ಮ ಮಾಸ್ತರೆಲ್ಲ ಹಂಗೆ ಮಾಡ್ಯಾರ. ಯಾಕೆ ನನಗೆ ಬರಂಗಿಲ್ಲಪ್ಪ ಅಂತಂದ್ರೆ ಅವ್ರು ತಪ್ಪದು. ನಾನು ಕರೆಕ್ಟಾಗಿ ಹೇಳ್ತೀನಿ, ನಂದು ತಪ್ಪಲ್ಲ. ಯಾಕಂದ್ರೆ ಕ್ವಶನ್ ಮಾಡೋಕೆ ನನಗೆ ಗೊತ್ತಿದ್ರೆ ತಾನೇ, ಏ ನನಗೆ ಇದು ಗೊತ್ತಿಲ್ಲಪ್ಪ, ಇದನ್ನ ಕಲ್ಸು ಅಂತ ನಾಕ. ಯಾಕಂತಂದ್ರೆ ಅದು ಏನಂತಾನೆ ಗೊತ್ತಿಲ್ಲ ನನಗೆ, ಅದನ್ನ ಕ್ವಶನ್ ಹೆಂಗೆ ಮಾಡಲ್ಲ? ಹಂಗಾಗಿ ನಂಗೆ ಗೊತ್ತಿಲ್ಲ. ಸೊ ಓಕೆ, ಟೈಮು ಏಟ್ ಆಗ್ತೈತಪ್ಪ ಅಂತಂದ್ರೆ ಇದು 1 ಗಂಟೆ 18 ನಿಮಿಷ ಆಗೈತೆ. ನಾನು ಇಷ್ಟೊತ್ತನ ಈ ಸಾಲಿದೇನು ಹೇಳ್ತಾ ಇದ್ದೀನಲ್ಲ, ಈ ಸಾಲಿದು ಹೇಳಕ್ಕೆಲ್ಲ ಇಂಟ್ರೆಸ್ಟ್ ಬಂದಿತ್ತಪ್ಪ ಅಂದ್ರೆ, ಕೆಲವ್ರಿಗೆ ಬರ್ತದೆ, ಕೆಲವ್ರಿಗೆ ಬರಂಗಿಲ್ಲ, ಇಗ್ನೋರ್ ಮಾಡಿರ್ತೀರಿ. ಬಂದಿತ್ತಪ್ಪ ಅಂತಂದ್ರೆ ಸುಮ್ಮನೆ ಕೇಳ್ತಿರ್ತೀರಿ. ನೀವು ಯಾವ ಜಾಗದಾಗ ಕುಂತ್ಕೊಂಡಿದ್ರಿ, ಹಂಗೆ ಹಿಂಗೆ ಅದೆಲ್ಲ ಯೋಚನೆ ಮಾಡಂಗಿಲ್ಲ. ಏನು ಮಾತಾಡ್ತಾವೆ ಏನಿಲ್ಲ ಅಂತ ಹೇಳಿ ಕೇಳ್ಕೊಂಡು ಕುಂತ್ಕೊಂಡಿದ್ರಿ. ಅವಾಗ ಅಲ್ಲಿ ದೆವ್ವದ ಬಗ್ಗೆ, ದೇವ್ರಿನ ಬಗ್ಗೆ, ಆ ಜಾಗದ ಬಗ್ಗೆ ಅನ್ನೋದು ನಿಮ್ಗೆ ತಾಟ್ ಯೋಚನೆ ಬಂದಿರಂಗಿಲ್ಲ. ಸುಮ್ಮನೆ ನಾನು ಮಾತು ಕೇಳ್ತದೆ ಅಷ್ಟೇ. ಇಲ್ಲೇ ಲೆಕ್ಕ ಹಾಕ್ಯರಿ, ಯಾವ ವಿಷಯದ ಬಗ್ಗೆ ಅಲ್ಲಿ ನಡೆದಿರ್ತದ, ಅದು ಯಾವ ವಿಷಯದ ಬಗ್ಗೆ ನಮ್ಮ ಕಿವಿಯಾಗ ಬೀಳ್ತಿರ್ತದ, ಯಾವ ವಿಷಯದ ಬಗ್ಗೆ ನಮ್ಮ ಕಣ್ಣಿಗೆ ಕಾಣ್ತಿರ್ತದ, ಅದ್ರ ಮ್ಯಾಗ ತಲೆ ಹೋಗಿಸಿ, ಅದ್ರ ಮ್ಯಾಗ ಮೈಂಡ್ ಹೋಗಿಸಿ, ಅದ್ರ ಒಳಗಡೆ ಇರ್ತದ ಹೊರತು ಅದು ಹೊರಗಡೆ ಬರಂಗಿಲ್ಲ. ನೀವು ದೆವ್ವ ಅಂತ ಹೋದ್ರೆ ದೆವ್ವದ ಒಳಗಡೆ ಇರ್ತದ, ದೈವ ಅಂತ ಹೋದ್ರೆ ದೈವದೊಳಗೆ ಇರ್ತದ. ಇಲ್ಲಿ ಏನೂ ಇಲ್ಲ, ಇದು ಜಾಗ ಅಷ್ಟೇ, ಇದು ಭೂಮಿ ಅನ್ಕೊಂಡ್ರೆ ಅದು ಭೂಮಿಯಾಗಿರ್ತದೆ, ಮತ್ತೇನಿಲ್ಲ. 1 ಗಂಟೆ 1 ಗಂಟೆ 20 ನಿಮಿಷ ಆಯಿತು. ಮತ್ತು ಯಾವ್ಯಾವ ವಿಚಾರಗಳ ಬಗ್ಗೆ ಮಾತಾಡ್ಬೇಕಂತೇಳಿ ತಲೆ ಭಾಳ ಇಟ್ಕೊಂಡು ಬಂದಿದ್ದೆ. ಇದೇ ವಿಚಾರ ಬಗ್ಗೆ ಮಾತಾಡಬೇಕು, ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಲೆಗೆ ಜಗ್ಗಿಟ್ಕೊಂಡು ಬಂದಿದ್ದೆ. ಅವು ಕರೆಕ್ಟಾಗಿ ಲೈನ್ ಬರ್ಕೊಂಡು ಬಂದು ಈ ಇದು ಮುಗಿದ ತಕ್ಷಣ ಇದು ಮಾತಾಡ್ಬೇಕು, ಇದು ಮುಗಿದ ತಕ್ಷಣ ಇದು ಮಾತಾಡ್ಬೇಕು ಅಂತ ಹೇಳಿ ಬರ್ಕೊಂಬಂದು ಬರಬರಾಗಿರೋದು. ಅದು ಯಾವ್ದು ಬರ್ಕೊಂಡ್ ಬಂದಿಲ್ಲ, ಈಗ ಯಾವ್ದು ಯೋಚನೆ ಬರ್ತಾ ಇಲ್ಲ ಏನು ಮಾತಾಡ್ಬೇಕಂತೇಳಿ. ಥಿಂಕಿಂಗ್ ಬರ್ತಾ ಇಲ್ಲ. ನೋಡಿ, ನಿಮ್ಮ ಗೊಬ್ಬರ ಗಡ್ಡೆ ಇದು, ನಿಮ್ಮ ನೀರಿನ ಟ್ಯಾಂಕರ್ ಮೇಲೆ ನಾನಿದ್ದೀನಿ. ಇದು ನನ್ನ ಫೇವ್ರೇಟ್ ಜಾಗ ಇದು. ಎಷ್ಟು ಫೇವ್ರೇಟಪ್ಪ ಅಂತಂದ್ರೆ ಪ್ರತಿ ಮೂಮೆಂಟಿಗೆ ಎಲ್ಲೇನು ಹೋಗಿ ಕುಂದ್ರಬೇಕು, ಏನೋ ಮಾಡ್ಬೇಕಂತ ಅನಿಸಿದ್ರೆ ನಾನು ಇಲ್ಲಿಗೆ ಬಂದು ಕುಂದ್ರಂಥದ್ದು. ನಾನು ಹಲವಾರು ಜಾಗದಲ್ಲೆಲ್ಲ ಮಲ್ಕೊಂಡಿದ್ದೀನಿ. ನಾನು ಮನ್ಸು ಬರ ಎಲ್ಲೇನು ಹೋಗಿ ಕುಂತ್ಕೊಂಡ್ಬಿಟ್ಟು ಅಲ್ಲೇ ಅಲ್ಲೇ ನಿದ್ದೆ ಹೋಯ್ತು ನಾನು, ಅಲ್ಲೇ ಮಲ್ಕೊಂಬೋದು ಅಷ್ಟೇ ಕೆಲಸ. ಎಷ್ಟು ಸಲ ಇಲ್ಲೇ ಮಲ್ಕೊಂಡಿದ್ದೀನಿ, ಎಷ್ಟು ಸಲ ಅಲ್ಲಿ ಕೆರೆ ಬಡ್ಡಿಗೆ ಮಲ್ಕೊಂಡಿದ್ದೀನಿ, ಈ ಕಡೆ ಸೈಡು ಈ ಕಡೆ ಹನುಮಪ್ಪನ ಗುಡಿಯಲ್ಲಿ ಮಲ್ಕೊಂಡಿದ್ದೀನಿ, ಆಳೂರು ಹನುಮಪ್ಪನಲ್ಲಿ ಅಲ್ಲಿ ಮಲ್ಕೊಂಡಿದ್ದೀನಿ. ಭಾಳ ತನ ಮಲ್ಕೊಂಡಿದ್ದೀನಿ. ಸುಮ್ಮನೆ ಅಲ್ಲಿ ಹೋಗೋದು, ಅಲ್ಲಿ ಎಷ್ಟೊತ್ತು ಕುಂದ್ರಬೇಕು ಅನ್ಸ್ತದೆ, ಅಲ್ಲಿ ಕುಂತ್ಕೋದು, ನನ್ನ ಕೆಲಸ ಏನಿರ್ತದೆ ನಾನು ಮಾಡ್ತಾ ಇರ್ತೀನಿ. ಯಾವ್ದನ್ನ ಒಂದು ಫಿಲ್ಮ್ ನೋಡ್ತಿರಲಿ, ಇಲ್ಲಪ್ಪ ಅಂತಂದ್ರೆ ಏನೋ ಒಂದು ವಿಷಯದ ಬಗ್ಗೆ ಚರ್ಚೆ, ಅದು ವೀಡಿಯೋ ಪಾಡಿಯೋ ಯಾವ್ದು ನೋಡ್ತಿದ್ನಪ್ಪ ಅಂತಂದ್ರೆ, ಇಲ್ಲ ಯಾವ್ದ್ರ ಬಗ್ಗೆ ನೀವು ಯೋಚನೆ, ಯಾವ ವೀಡಿಯೋ ಪಾಡಿಯೋ ಯಾವುದಿಲ್ಲ ಅದು ಯೋಚನೆ ಮಾಡಕ್ಕಿದ್ನಪ್ಪ, ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ತಿರ್ತೀನಿ ಅಷ್ಟೇ. ಸುಮ್ಮನೆ ಕೂತ್ಬಿಡ್ತೀನಿ. ಅದು ಏನು ನೇಚರ್ ಕಾಣ್ತಿರ್ತದೆ ಅದ್ರ ನೋಡ್ಕೊಂತ ನನ್ನ ತಲೆಗೆ ಏನು ಓಡ್ತದೆ ಅದು ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿರ್ತೀನಿ ಅಷ್ಟೇ. ಮತ್ತೆ ಬಿಟ್ರೆ ಏನಿಲ್ಲ. ಅದು ಯಾವಾಗಪ್ಪ ಅಂತಂದ್ರೆ ಈ ಗುಂಡಪ್ಪ ಗೌಡ ಇಲ್ಲಿ ಮೋಟ್ರ್ ಚಾಲು ಮಾಡಕ್ಕಂತ ಬಂದಿದ್ರಂತ, ಅದು ನನಗೆ ಗೊತ್ತಿಲ್ಲ. ನಾನು ಮಲ ಏನೋ ಭೇಟಿ ಮಾಡ್ಬೇಕಂತೇಳಿ ಅನ್ಕೊಂಡು ಇದ್ರಾಗೆಲ್ಲ ಓಡಾಡಿದ್ದೆ ಅವಾಗ ನಾನು. ಅದು ನೋಡ್ಕೊಂಡು ಇದು ಯಾವ್ದು ಬ್ಯಾಟ್ರಿ ಹಾಕೊಂಡು ಹಂಗೆ ಬಿಡ, ಹಿಂಗೆ ಹಿಂಗೆ ಬಿಡ, ಈ ಕುಣಿಗೆ ಅಂತ ಆ ಕುಣಿಗೆ ಆಗಿರ್ತದೆ, ಆ ಕುಣಿಗೆ ಈ ಕುಣಿಗೆ ಆಗಿರ್ತದೆ ಅಂತ ಅನ್ಕೊಂಡ್ಗೇಸಿ ಏನೋ ಭಯ ಆಯ್ತಂತ ಅವ್ರು ಅಂದಿರೋದಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ಒಂದು ಏಳೆಂಟು ಗಾಡಿಗಳು ಹೋಗ್ತದವ. ಅವರು ಎಷ್ಟು ಭಯ ಬಿದ್ದರು ಅದು ಗೊತ್ತಿಲ್ಲ. ಎದುರು ಸಲ ಮಾಡಿದಪ್ಪ ಅಂತಂದ್ರೆ ಇಲ್ಲಿ ಏನಿಲ್ಲ, ಹುಡುಗರಿಗಾದ್ರೂ ಅದು ಗೊಬ್ಬರಗಡ್ಡೆ ಅದೊಂದು ಜಾಗ ಅಷ್ಟೇ. ಅದು ಅಲ್ಲಿ ಸಮಾಧಿ, ಅಲ್ಲಿ ಹೆಣಗಳನ್ನು ಹೂಳಿಡ್ತದೆ ಅಷ್ಟೇ. ಹಂಗಂತ ಹೇಳಿ ಅಲ್ಲಿ ಭೂತ ಐತಿ, ಅಲ್ಲಿ ಪ್ರೇತ ಐತಿ, ಅಲ್ಲಿ ಹೋಗ್ಬಿಟ್ರೆ ಹಿಡ್ಕೊಂಡ್ಬಿಡ್ತದ, ಹಂಗ ಹಿಂಗ ಅಂತ ನಾವು ಏನಿಲ್ಲ. ಆ ಲೆಕ್ಕಾಚಾರಕ್ಕೆ ನಾನು ಇಲ್ಲಿ ಬಂದ್ಗಿಸಿ ವೀಡಿಯೋ ಮಾಡ್ತಿದ್ದೀನಿ. ನೀವು ಇನ್ನೊಂದು ಥಿಂಕಿಂಗ್ ಯೋಚನೆ ಮಾಡಿರ್ಬೋದು. ನಿಜ ಹೇಳ್ತೀನಿ, ಈ ಸಾಲಿ ಬಗ್ಗೆ ಅದ್ರ ಬಗ್ಗೆ ಮಾತಾಡಿದ್ರೆ ನೀನು ಅಂಗಡಿ ಕುತ್ಕೊಂಡು ಮಾತಾಡ್ಬೋದು, ಇಲ್ಲಿ ಕುತ್ಕೊಂಡು ಎದಕ್ಕೆ ಮಾತಾಡ್ತಿದ್ಯಾ? ಹೆಂಗಪ್ಪ ಅಂದ್ರೆ ಜನ ನಾನು ಅಂಗಡಿ ಕುತ್ಕೊಂಡು ನಾನು ಈ ವಿಚಾರ ಬಗ್ಗೆ ಮಾತಾಡಿನಪ್ಪ ಅಂತಂದ್ರೆ ನಾನು ಯಾರು ನೋಡಂಗಿಲ್ಲ. ಯಾವ ವಿಚಾರ ಯಾವ ಜಾಗದಾಗ ಕುಂತ್ಕೊಂಡು ಮಾತಾಡಬಾರ್ದು ಆ ಜಾಗದಾಗ ಕುಂತ್ಕೊಂಡು ಮಾತಾಡಿನಪ್ಪ ಅಂತಂದ್ರೆ ಅವಾಗ ಜನ ನೋಡ್ತಾವೆ. ಆ ಲೆಕ್ಕದ ಮ್ಯಾಗ ಅರ್ಧ ಈ ಜಾಗದಾಗ ಬಂದು ಗುರು ಕೊಡಂತ ದೀಕ್ಷೆ ಗುರು ದೀಕ್ಷೆ. ಅದು ಓದೋದ್ರಾಗನಾಗಿರಲಿ, ಜೀವನ ನಡೆಸೋದ್ರಾಗಿರಲಿ, ಗುರು ಒಬ್ಬ ದೀಕ್ಷೆ ಕೊಡ್ತಾನೆ. ಆತನ ದೀಕ್ಷೆ ತಗೊಂಡ ಮೇಲೆ ನಾವು ಅವರು ನಮ್ಮ ಗುರುಗಳು. ಆ ಗುರುವಿನ ವೇದವಾಕ್ಯದಲ್ಲಿ ನಾವು ಪಾಲನೆ ಮಾಡೋಂಥದ್ದು, ಅವರು ಹಾಕಿರೋ ಕೊಟ್ಟ ಮಾರ್ಗದಲ್ಲೇ ನಾವು ಮುಂದಕ್ಕೆ ಸಾಗ್ತಿರೋಂಥದ್ದು. ಇಲ್ಲಿ ಏನಾರ ಒಂದು ವಿಚಾರ ಮಾತಾಡಕತ್ತೀವಪ್ಪ, ಏನಾರ ಒಂದು ವಿಚಾರ ದೇವರಿಂದಾಗಲಿ ಬೇರೆ ಯಾವುದೋ ಒಂದು ಬಗ್ಗೆ ಮಾತಾಡಕತ್ತೀವಪ್ಪ ಅಂತಂದಾಗ ಒಂದು ತಿಳ್ಕೊಂಬಿಡ್ರಿ, ನಿಮ್ಮ ಗುರುಗಳು ಏನು ಹೇಳಿದಾರಲ್ಲ ಅದು ಒಂದೇ ತಾಟ್ ಇಟ್ಕೊಂಡ್ಬಿಡ್ರಿ ಅಷ್ಟೇ. ಗುರು ಅಂತ ಯಾವಾಗ ಒಪ್ಕೊಂತೀರಿ ನೋಡು, ಅವ್ರು ಸುಳ್ಳು ಹೇಳಿರಲಿ, ಸತ್ಯ ಹೇಳಿರಲಿ, ಏನಾರ ಹೇಳಿರಲಿ, ಅದನ್ನು ನೀವು ಎಷ್ಟು ಪಾಲನೆ ಮಾಡ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಫಲ ಸಿಗ್ತದೆ. ನೀವು ಮೂವಿ ಲೆಕ್ಕ ಹೇಳ್ಬೇಕಾಯ್ತಪ್ಪ ಅಂತಂದ್ರೆ ಪ್ರಚಂಡ ಕುಳ್ಳ ಅಂತೇಳಿ ಒಬ್ಬ ವ್ಯಕ್ತಿ ತರಲೆ ತರಲೆ ಥರ ಥರ ಹೇಳ್ತಾ ಇರ್ತಾನೆ, ಯಾರು ದ್ವಾರಕೇಶ ಸರ್ ಅವ್ರಿಗೆ. ಆ ತರಲೆದಾಗನು ನಿಷ್ಠೆಯಿಂದ ಮಾಡಿದದಕ್ಕೆ ಅಲ್ಲಿ ದೇವರು ಒಲಿದ ಅನ್ನೋದಕ್ಕೆ ಅದೊಂದು ಮೂವಿ ರೆಡಿ ಮಾಡಿದ್ರು. ಆ ಮೂವಿ ನೋಡಿ ನಿಮ್ಗೆ ಗೊತ್ತಾಗ್ತದೆ. ಇಲ್ಲಿ ತರಲೆ ಆಗಿರಲಿ, ಕೆಟ್ಟ ದಾರಿ ಆಗಿರಲಿ, ಒಳ್ಳೆ ದಾರಿ ಆಗಿರಲಿ, ಆ ದಾರಿ ಈ ದಾರಿ ಅನ್ನೋ ಯಾವೂ ಇಲ್ಲ. ನೀನು ಯಾರನ್ನ ಗುರು ಅನ್ಕೊಂಡ್ಗೇಸಿ ನಿನಗೆ ಯಾರು ಇಷ್ಟ ಆಗಿರ್ತಾರ, ಅಥವಾ ನೀವು ಯಾರು ದೀಕ್ಷೆನ ತೊಗೊಂಡಿರ್ತಾರಲ್ಲ ಆ ದೀಕ್ಷೆ ತೊಗೊಂಡದಲ್ಲಾಗಿರಲಿ, ಇಲ್ಲ ನಿಮ್ಮ ತಂದೆ ತಾಯಿ ಹೇಳಿರೋಂಥ ಮಾರ್ಗದಲ್ಲಾಗಿರಲಿ, ಗುರುಗಳು ಹೇಳಿರೋಂಥ ಮಾರ್ಗದಲ್ಲಾಗಿರಲಿ, ಇವ್ರು ನಮ್ಮ ಗುರುಗಳು. ಆ ಮಾತೇನು ಪಾಲನೆ ಮಾಡ್ತಾರೆ ನೋಡು, ಎಷ್ಟು ಪಾಲನೆ ಮಾಡ್ತೀರಿ ಅಷ್ಟು ಫಲ ಸಿಗ್ತದೆ. ನೀವು ಪಾಲನೆ ಮಾಡ್ತಾ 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 ಏ ನಮ್ಮ ಗುರು ಏನಪ್ಪ ತನ್ನ ಸಂಸಾರನೇ ಕರೆಕ್ಟಾಗಿ ಮಾಡ್ಕೊಂಡು ಏನಿಲ್ಲ, ನಮಗೆ ನೀತಿ ಪಾಠ ಹೇಳಕ್ ಬರ್ತಾರ, ಹಂಗ ಹಿಂಗೆ ಅನ್ಕಂಡಪ್ಪ ಅಂತಂತಂದ್ರೆ ನೀನು ಅಲ್ಲಿ ಫೇಲ್ ಆದಿ. ಆತ ಸೋತಿದಾನ, ಆತನ ಶಿಷ್ಯ ನೀನು. ಆತ ಏನು ಸೋಲಕ್ಕೆ ಏನು ತಪ್ಪು ಮಾಡಿರ್ತಾನ ನೋಡು, ಇದು ಮಾಡಬೇಡ ಅಂತ ಹೇಳ್ಕೊಟ್ಟಿರ್ತಾನೆ. ನೀನು ಅದನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬಿಟ್ಟಪ್ಪ ಅಂತಂದ್ರೆ ನಿನಗಲ್ಲಿ ಫಲ ಸಿಕ್ಬಿಡ್ತದ. ಆತನಲ್ಲಿರೋಂಥ ನೆಗೆಟಿವ್ಗಳು ನೀನು ಥಿಂಕಿಂಗ್ ಮಾಡ್ಕೊಂತ ಆತನಲ್ಲಿರೋಂಥ ತಪ್ಪುಗಳನ್ನು ಹುಡುಕ್ಯಂತ ಹೋದಾಗ ನಿನ್ನ ಫಲ ಸಿಗಲ್ಲ. ಯಾವುದೇ ಮಾರ್ಗ ಆಗಿರಲಿ, ಯಾವುದೇ ವಿಚಾರ ಆಗಿರಲಿ, ಕೆಲಸ ಅಂತ ಮಾಡಕೈತಪ್ಪ ಅಂದ್ರೆ ಮುಂದೆ ನೋಡಿ ಮಾಡ್ಬೇಕು, ಅವಾಗ ಫಲ ಸಿಕ್ಕೇ ಸಿಗ್ತದೆ. ಇನ್ನೊಂದು, ನಾನು ಅವಾಗ ಹೇಳಿದೆ ಫಸ್ಟಿಗೆ ಸ್ಟಾರ್ಟಿಂಗ್, ಈ ನೆಗೆಟಿವ್ ಎನರ್ಜಿ ಪಾಸಿಟಿವ್ ಎನರ್ಜಿ ಅಂತ ಹೇಳಿ. ಈ ಪಾಸಿಟಿವ್ ಎನರ್ಜಿ ಇರೋಂಥದ್ದು ಎಷ್ಟು ನಿಮ್ಮ ಸೂರ್ಯ ಎಷ್ಟು ಕಾಣ್ತಾನೆ, ಸೂರ್ಯ ಕಾಣ್ತಾನೆ, ಇಷ್ಟು ಇಷ್ಟು ಅನ್ಸ್ಕೊತದೆ, ಈಗ ಇಟ್ಟು ಯೂಟ್ ಆನ್ ಮಾಡ್ಕೊಂತ ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಕಾಣಂಗಿಲ್ಲ. ಈ ನೆಗೆಟಿವ್ ಎನರ್ಜಿ ಅನ್ನೋದು ಎಷ್ಟೈತಪ್ಪ ಅಂದ್ರೆ ಇದು ಊಹೆ ಮಾಡ್ಕೊಳಕ್ಕೆ ಆಗಲಾರಷ್ಟು ಐತಿ. ಕತ್ತಲನ್ನು ಅಳಿಯೋಕ್ಕಾಗಲ್ಲ, ಬೆಳಕನ್ನು ಬೇಕಾದ್ರೆ ಅಳಿಬೋದು, ಕತ್ತಲನ್ನು ಅಳಿಯೋಕ್ಕಾಗಲ್ಲ. ಕತ್ತಲಲ್ಲಿ ಇನ್ನು ಏನೇನು ಜೀವರಾಶಿಗಳದಾವ ಈ ಕತ್ತಲನ್ನು ಭೇದಿಸಿ ನೋಡಂತಂಥದ್ದು. ಅವು ಬೆಳಕಿನಾಗ ನಮ್ಗೆ ಕತ್ತಲ ಕಾಣ್ತೈತಿ, ಅದಂಗೆ ಅವಕ್ಕೆ ಬೆಳಕು ಬಂದ ತಕ್ಷಣ ಅವಕ್ಕೆ ಏನು ಕಾಣಂಗಿಲ್ಲ, ಸುಮ್ಮನೆ ಆಗ್ಬಿಡ್ತಾವೆ, ಮಕ್ಕಳು ಬರ್ತಾವೆ, ಹಿಂಗೆ ಮಕ್ಳಿಗೆ ಆ ಥರ ಮಲ್ಕೊಂಬಿಡ್ತಾವೆ. ರಾತ್ರಿ ಆದ ತಕ್ಷಣ ಅವ್ರಿಗೆ ನೀಟಾಗಿ ಎನರ್ಜಿ ಕಾಣ್ಕೋಬೇಕು, ನಾವು ಇಲ್ಲ ಅಂತ ಯಾಕೆ ಅನ್ಕೋಬೇಕು? ಅಲ್ಲ, ಅದನ್ನೇ ನೆಗೆಟಿವ್ ಎನರ್ಜಿ. ನಿಮಗೊಂದೊಂದು ಸಲ ಅನಿಸ್ತದ, ಯಾವುದೋ ಒಂದು ವಿಚಾರ ಬಗ್ಗೆ, ಯಾವುದೋ ಒಂದು ಖುಷಿ ವಿಚಾರ ಆಗಿರಲಿ, ದುಃಖದ ವಿಚಾರ ಆಗಿರಲಿ, ಪ್ರತಿಯೊಂದು ಏನೋ ಒಂದು ಸಾಧನೆದ ವಿಚಾರ ಆಗಿರಲಿ, ಯಾವುದೇ ವಿಚಾರ ಮಾತಾಡ್ಬೇಕಾದ್ರೆ ಅವ್ರ ಮಾತನ್ನು ಕೇಳ್ಕೊಂತ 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 ಮೈ ರೋಮಾಂಚನ ಆಗ್ತದೆ. ಮೈ ರೋಮಾಂಚನ ಆಯ್ತಪ್ಪ ಅಂತಂತಂದ್ರೆ ಅವಾಗ ಏನು ಅನಿಸ್ತದೆ, ನಿನ್ನ ಪಾಸಿಟಿವ್ ಎನರ್ಜಿ ಮೈ ತುಂಬ ತುಂಬಿರ್ತದೆ. ಏನಪ್ಪ ಯಾ ಮಾಡಿ ಬಾ ಮೇಡಕ್ ಅಂತೇಳಿ ಅಷ್ಟು ಎನರ್ಜಿ ತುಂಬಿರ್ತದೆ. ಆ ಟೈಮಲ್ಲಿ ಏನಾದ್ರು ಮಾಡಿಬಿಡ್ರಿ, ಏನು ಎಲ್ಲಿಗಾದ್ರೂ ಹೋಗಂದ್ರೆ ಹೋಗ್ಬಿಡ್ರಿ, ಏನು ಮಾಡ್ಬೇಕಂದ್ರೆ ಮಾಡಿಬಿಡ್ರಿ. ಅದ್ರಂಗೆ ಆ ಎನರ್ಜಿನ ಪ್ರತಿ ಕ್ಷಣದಲ್ಲೂ ಪ್ರತಿ ಮೂಮೆಂಟಲ್ಲಾದ್ರೂ ಇಟ್ಕೋಬೇಕು. ಅದು ಇಟ್ಕೊಂಡು ಸಾಧನೆ ಐತಿ, ಸುಮ್ಮನೆ ಸುಮ್ಮನೆ ಅದಕ್ಕೆ ಏಕಾಗ್ರತೆ ಅಂತಾರೆ. ಆ ಏಕಾಗ್ರತೆ ಬರೋಕೈತಪ್ಪ ಸುಮ್ಮನೆ ಬರಂಗಿಲ್ಲ. ಮನಸ್ಸು ಇಲ್ಲಿಂದ ಅಲ್ಲಿ ಹೋಗ್ತದ, ಅಲ್ಲಿಂದ ಇಲ್ಲಿ ಹೋಗ್ತದ, ಏನೇನೋ ಹುಚ್ಚುಚಾಟ ಮಾಡ್ತದ. ಸರ್ ಭಾಳ ಚಂದ ಹೇಳಿದಾರೆ. ಈ ಥರ ಮಂಗ ತಳಗಿಂತ ಮ್ಯಾಕ, ಮ್ಯಾಗಿಂತ ತಳಕಂತ ಎಗರ್ತಾ ಇರ್ತದೆ. ಪ್ಲಸ್ಲಿಂದ ಮೈನಸ್ಸಿಗೆ, ಮೈನಸ್ಲಿಂದ ಪ್ಲಸ್ಸಿಗೆ, ಪ್ಲಸ್ಲಿಂದ ಮೈನಸ್ಸಿಗೆ, ಮೈನಸ್ಲಿಂದ ಪ್ಲಸ್ಸಿಗೆ. ಅದು ಯಾವಾಗ ಸೆಂಟರ್ ಎರಡು ಬ್ಯಾಲೆನ್ಸ್ ಮಾಡ್ಕೊಂತ ಹೋಗ್ತದೆ, ಅವಾಗ ಕರೆಕ್ಟ್ ಆಗಿರ್ತದೆ. ಅದು ಯಾವಾಗ ತಳಗ ಮ್ಯಾಕ್ ಹಾಕತ್ತಪ್ಪ ಅಂತಂದ್ರೆ, ಮ್ಯಾಗ ಹೋಯ್ತಪ್ಪ ಅಂದ್ರೆ ಪ್ಲಸ್, ತಳಗಡೆ ಬಂತಪ್ಪ ಅಂದ್ರೆ ಮೈನಸ್ ಅನ್ಕೋಣ. ಮ್ಯಾಗ ಹೋದಾಗ ಒಳ್ಳೇದ್ರ ಬಗ್ಗೆ ಹಂಗೆ ಹಿಂಗೆ ಅಂತ ಯೋಚನೆ ಮಾಡ್ತಿರ್ತದೆ. ತಳಗಡೆ ಬಂತಪ್ಪ ಅಂತಂದ್ರೆ ಈ ಯೋಚನೆ ಬಿಟ್ಟು ಇನ್ನೊಂದು ಯೋಚನೆ ಹೋಗ್ಬಿಡ್ತದೆ ಅಲ್ಲಿ. ಈ ಥರ ಥಾಟ್ ಇರುವಂಥದ್ದು ಮೈಂಡ್. ಮ್ಯಾಲೆ ನಕ್ಷತ್ರ ಕಾಣಲ್ಲ, ನನ್ನ ತಲೆ ಮೇಲೆ ಒಂದು ನಕ್ಷತ್ರ ಕಾಣ್ತೈತಿ. ಅದು ಕಡಿಯಕ್ಕೆ ಭಾಳ ಒಳ್ಳೆಕತ್ತೈತಿ. ನನ್ನ ತಲೆ ಮೇಲೆ ಕಾಣ್ತೈತಿ ನೋಡಿ ಒಂದು ನಕ್ಷತ್ರ. ಈ ಟೈಮ್ದಾಗ ಮೋಡ ಪಾಡ ಇಲ್ಲ, ಅದು ಭಾರಿ ಮಿಂಚಕತ್ತೈತಿ ಆ ನಕ್ಷತ್ರ. ನೋಡಿ, ಇದನ್ನು ಒಂದ್ಸಲ ಅನುಭವ ಮಾಡ್ಕೇರಿ. ಒಬ್ಬರೇ ಕುಂತ್ಕೊಂಡ್ಗೇಸಿ ನೋಡಿಗೇಸಿ ಏನು ನಿಮ್ಗೆ ಏನು ಅನಿಸ್ತು ಫೀಲ್ ಮಾಡ್ಕೇರಿ. ಮತ್ತೆ ಒಳ್ಳೆ ಹುಟ್ಟಿ ಅಂತ ಬರಂಗಿಲ್ಲ. ಅಂಜ್ಕೊಂಡ್ಗೇಸಿ ಅಲ್ಲಿ ಏನೈತಿ ಅದೈತಿ ಇದೈತಿ ಅನ್ಕೊಂಡ್ಗೇಸಿ ಮನೆ ಕುಂದ್ರ ಬದಲು ಅಲ್ಲಿ ಏನೈತಿ ಅಂತ ನೋಡೋದ್ರಿಂದ ಖುಷಿನಾಗಲಿ ಸಿಗ್ತದೆ, ನಿಮ್ಗೆ ಆನ್ಸರ್ನಾಗಲಿ ಸಿಗ್ತದೆ. ನೋಡಿ, ಎಂಜಾಯ್ ಮಾಡಿ. 1 ಗಂಟೆ 45 ನಿಮಿಷ ಆಗೈತಿ ಟೈಮು. ಓಕೆ, ಕೆಳಗಡೆ ಹೋಗೋಣ ಬನ್ನಿ. ಓಕೆ, ಇಲ್ಲಿ ಯಾಕಂದ್ರೆ ಭಾಳ ಹುಷಾರಾಗಿರ್ಬೇಕು, ಸ್ವಲ್ಪ ಜಾಗ್ರತೆ ಇರ್ತಪ್ಪ ಅಂತಂದ್ರೆ ತಳಗಾಕಿ ನಿಮಗೆ ಬೀಳಂಥ ಪೊಸಿಷನ್ ಇರ್ತದೆ. ಯಾಕಂದ್ರೆ ಸ್ವಲ್ಪ ಎತ್ತರ ಅದಾವ ಮೆಟ್ಲು. ಹಾಗಾಗಿ ನನ್ನ ಗಾಡಿಯಲ್ಲಿ ನಿಂತ್ಕೊಂಡಿರೋಂಥದ್ದು. ಇಲ್ಲಿ ಅಂಜ್ಬೇಕಾಗಿರೋಂಥದ್ದು ಹುಳ ಹುಪ್ಟಿಗೆ ಮಾತ್ರ. ಅಲ್ಲಿ ದೆವ್ವ ಐತಿ, ಇನ್ನೊಂದು ಐತಿ, ಇನ್ನೊಂದು ಐತಿ ಅನ್ನೋದ್ರ ಬಗ್ಗೆ ನಾವು ಅಂಜಿಕೆ ಬಾರ್ದು. ಬನ್ನಿ, ಒಂದು ರೌಂಡು ಹಾಕೊಂಡು ಬಂದ್ಬಿಡೋಣ. ಇಲ್ಲಿಗೆ ಲಾಸ್ಟನ್ನು. ಇದ್ರಾಗ ಇಲ್ಲಿ ಓಡಾಡ್ತಿದ್ರೇ ಒಂಥರ ಖುಷಿ. ಈ ಥರ ಇರೋಂಥ ವಾತಾವರಣದಲ್ಲಿ, ಪ್ರಶಾಂತವಾಗಿರೋಂಥ ಜಾಗದಲ್ಲಿ ಇದೊಂದು ಅನುಭವ ಅಂತ ಏನಂತ ಒಂದು ಖುಷಿ. ಒಂದು ಊಟ ಮಾಡ್ಬೇಕಾದ್ರೆ ರುಚಿಗೆ ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು ಅಂತ ಯಾವ ಥರ ನಾವು ಖುಷಿ ಪಡ್ತೀವಿ, ಅದೇ ಥರ ಇದು ಒಂದು ಅನುಭವ, ಖುಷಿ ಕೂಡ ಐತಿ. ಈ ವಾತಾವರಣ ನೋಡಿ ನೀವು ಬಂದು, ನೀವು ಬಂದು ಮತ್ತೆ ಇಲ್ಲಿ ಅಂತಲ್ಲ, ನೀವು ಇಷ್ಟವಾಗಿರೋಂಥ ಪ್ಲೇಸಿಗೆ ಹೋಗಿ ಕುಂತ್ಕೊಂಡು ಗೀಸಿ ನೋಡಿ. ಮತ್ತೇನಲ್ಲ, ಇವೆಲ್ಲ ಮುಗಿದೋಗಿರೋಂಥವು. ಈಗ ಯಾಕೆ ಕುರು ಸಂತಿಗೆಲ್ಲ ಮುಸ್ಲಿಮ್ಸ್ ಇಲ್ಲ, ಅವು ಕಲ್ಲು ಪಲ್ಲಿಟ್ಟಿಗೇಸಿ ಇದು ಗೊತ್ತಾಗುತ್ತದ, ಇದು ಯಾವುದು ಗೊತ್ತಾಗಲ್ಲ. ಇದೇನೋ ರೀಸೆಂಟಾಗಿ ಇಟ್ಟಿರೋಂಥದ್ದು ಅಂತ ಕಾಣಿಸುತ್ತೆ, ಯಾರ್ದನ್ನು ಗೊತ್ತಿಲ್ಲ. ಇಲ್ಲೆಲ್ಲ ಏನು ಅವನಿ ಬಿದ್ದವ, ಪುಟ್ಟಿ ಕಾಯಿ, ಅವ್ರ ಸಮಾಧಿ, ಅದರಿಂದ ಒಂದು ಸಮಾಧಿ ಇದೆ. ಈ ಕಡೆ ಬಾಜು ಒಂದು ಐತಿ, ಇದು ಚಟ. ಏನೈತಿ ಇಲ್ಲಿ? ಏನೂ ಇಲ್ಲ. ನಿನ್ನ ತಲೆಯಾಗ ಐತಿ, ಏನೈತಿ ನಿನ್ನ ತಲೆಯಾಗ? ಏನು ಸೃಷ್ಟಿ ಮಾಡ್ಕೊಂಡಿದ್ದೀನಿ ನೋಡು, ಅದು ಐತಿ ತಲೆಯಾಗ. ಓಕೆ, 1:56. ಬೆಳದಿಂಗಳು ಎಷ್ಟು ಚೆನ್ನಾಗಿ ಕಾಣ್ತೈತಿ. ಇಷ್ಟೊತ್ತನ ಮಾಡ ಇರಲಿಲ್ಲ, ಇವಾಗ ಮಾಡ ಬಂದಿತ್ತು. ಇಷ್ಟೊತ್ತನ ನಕ್ಷತ್ರಗಳು ಭಾಳ ಚೆನ್ನಾಗಿ ಕಾಣಕತ್ತಿದ್ವು, ಈಗ ಮಾಡಲ್ಲಿ ತುಂಬ್ಕೊಂಬಿಟ್ಟೈತೆ. It's okay.
ಮಸೀದಿ ಮತ್ತೆ ಬಿಡೋಕ್ಕಾಗಲ್ಲ, ಕೀಟ್ಲೆ ಜಾಸ್ತಿ, ಒಬ್ಬರು ಇಲ್ಲ. ಬೆಳಕಾದ ಬಿಟ್ರೆ ಇಲ್ಲೆಲ್ಲ ಅಲ್ಲೋಲ ಕಲ್ಲೋಲ, ಜನ ಜಾತ್ರೆ ಆಗಿರ್ತದೆ.